ಎಷ್ಟು ಹಿಡಿ ಹಿಂಗೆ ಹಿಡಿ.
ಮೋದಿ ಬಗ್ಗೆ ತಮ್ಮ ಅಭಿಪ್ರಾಯಗಳು?
ಅಲ್ಲ, ನಾನು ಆಕ್ಚುಲಿ ಹೇಳ್ಬೇಕು.
ಅಲ್ಲ, ಈ ನೀವು ಚೆನ್ನಾಗಿ ಮಾತಾಡ್ತಾ ಇದ್ರಿ, ಲೈನ್ ಚೆನ್ನಾಗೈತಿ, ಮಾತಾಡ್ರಿ ನೀವು.
ಅಲ್ಲ, ನಾ ಏನ್ ಅಂದ್ರೆ ನಾನು actually I can't focus myself on the camera. ನಾ ಯಾಕೆ ಹೇಳಿದ್ರೆ, ಮೋದಿಯವ್ರು ಅಂತಂದ್ರೆ ಏನಂದ್ರೆ ಪ್ರತಿಯೊಬ್ಬರಿಗೂ ನಾ ಒಂದು ನನ್ನ ಪ್ರಕಾರ ಹೇಳಿದ್ರೆ, ಈ ಒಂದು ಒಂದು ವರ್ಷದಲ್ಲಿ ಅವ್ರು ಏನು 4 ವರ್ಷದೊಳಗೆ ಬಂದ್ರಲ್ಲ, ದೇಶ ಅಭಿಮಾನ ಹುಟ್ಟಿಸ್ತವ್ರಂದ್ರೆ ಅವರೊಬ್ಬರೇ.
Yes. Yes yes
ಪ್ರತಿಯೊಬ್ಬರಲ್ಲೂ ಇವನ್ ಯಾವ ಜಾತಿ ಯಾವ ಮತ ಅಂತಿಲ್ಲ, ಪ್ರತಿಯೊಬ್ರು ನಮ್ಮ ದೇಶದೊಳಗೆ ಫಸ್ಟ್ ಟೈಮ್ ಅವ್ರಿಗೆಲ್ಲರಿಗೂ ನಮ್ಮ ದೇಶದ ಬಗ್ಗೆ ಒಂದು ಸ್ವಲ್ಪ ಆದ್ರೂ ಕಿಂಚಿತ್ತಾದ್ರು ವಿಚಾರ ಮಾಡ್ಬೇಕಂದ್ರೆ ಮೋದಿಯವರೊಬ್ಬರೇ.
yes.
ಅವ್ರು ಬಂದು ಇಷ್ಟೆಲ್ಲ ಒಂದು ಒಂದು ನಾಲೆಜ್ ಕೊಟ್ಟಾರಂದ್ರೆ, ಒಂದಿಷ್ಟು ಒಂದು ನಮಗೆಲ್ಲ ಒಂದು ಆ ಒಂದು ನಾಲೆಜ್ಗಿಂತ ಅವೇರ್ನೆಸ್ ಕೊಟ್ಟಿದ್ದಾರೆ ಅವರು.
Yes.
Awareness ಎಲ್ಲರಲ್ಲೂ. ನನ್ನ ಹತ್ರ ನಾನು ಒಂದು ಹೆಣ್ಮಗಳು, ನನ್ನ ಪ್ರೊಫೆಷನ್ ನನ್ನ ಮನಿ ಅಂತ ಇದ್ದೆ. ಬಟ್ ಇವಾಗ ಅಟ್ಲೀಸ್ಟ್ ಒಂದು ಓಪನ್ ಅಲ್ಲಿ ನನ್ನ ದೇಶದ ಬಗ್ಗೆ ನಾವು ಸ್ವಲ್ಪ ವಿಚಾರ ಮಾಡಿದಾಗ ಯಂಗ್ಸ್ಟರ್ಸ್ ಬಗ್ಗೆ, ಯಂಗ್ಸ್ಟರ್ಸ್ ಎಷ್ಟೆಲ್ಲ ಮಾತಾಡ್ಲಿಕ್ಕಿಲ್ಲ. ನಾವು ಒಂದೇ ಹೇಳ್ತೇನೆ ರೀ, ನಿಮ್ಗೆ ಗೊತ್ತಿಲ್ಲ, ನೀವು ಯಾರು ನಿಸ್ವಾರ್ಥದಿಂದ ಏನು ಮಾಡ್ತಿದ್ದಾರೆ ನಮ್ಮ ದೇಶದೊಳಗೆ ಹೀರೋ ಅಂದ್ರೆ ಅವರೊಬ್ಬರೇ.
Yes.
ಅವರೊಬ್ಬರೇ is the one of the very not only the good excellent leader of our country. ಬರೀ ನಮ್ಮ ದೇಶ ಅಷ್ಟೇ ಹೇಳ್ತಾ ಇಲ್ಲ, ಬೇರೆ ಮಿಕ್ಕಿದ ದೇಶ ಎಲ್ಲ ಹೇಳಿಕತ್ತಾವ.
Yes.
ಇದನ್ನೆಲ್ಲ ನಾವು ನಿಜವಾಗ್ಲೂ ಎಜುಕೇಟೆಡ್ ಆದವ್ರು ತಿಳ್ಕೊಬೇಕು. ಇದ್ರ ನಾನು ಹಿಂದೂ ಅಥವಾ ನಾ ಮುಸ್ಲಿಂ ಅಂತ ದಯವಿಟ್ಟು ಯಾರು ವಿಚಾರ ಮಾಡೋದು ಬೇಡ.
ದೇಶದ
ನಮ್ಮ ದೇಶ ಸುರಕ್ಷೆ. ನಾವು ಬರೀ ಎಲ್ಲಾರು ನಮ್ಮ ಮಂಡ್ಯ ಒಂದು ಕುಮಾರಸ್ವಾಮಿ ಅವರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಲೀಡರ್ಸ್, ನಾವು ಮಂಡ್ಯ ಸರಿ ಮಾಡ್ತೀವಿ. ಯಾಕೆ ಈ ಕಡೆ ಏನ್ ಮಾಡ್ಬೇಕು, ಅದು ಹುಬ್ಳಿ ಧಾರವಾಡದವ್ರು ಏನ್ ಮಾಡ್ಬೇಕು, ಗದಗ್ನವ್ರು ಏನ್ ಮಾಡ್ಬೇಕು? ಮೋದಿ ಅವರು ಒಂದ್ ದಿವಸ ಆದ್ರೂ ನಾ ಇಲ್ಲಿ ಮಾಡ್ತೀನಿ, ನಾ ಅಲ್ಲಿ ಮಾಡಿದ್ರೆ ನನ್ನ ದೇಶ, ನನ್ನ ಒಂದು ದಿವಸನೂ ಅವ್ರು ನನ್ನ ಹಿಂದೂ ನನ್ನ ಮುಸ್ಲಿಂ ಅಂತ ಒಂದು ಎಲ್ಲರೂ ಒಂದು 125 130 ಕೋಟಿ ಭಾರತೀಯರಂತಾರೋ ಹೊರತು ಅವ್ರು ಈ ಥರ ಡಿಫ್ರೆನ್ಶಿಯೇಟ್ ಯಾವತ್ತೂ ಮಾತಾಡ.
ದೇವರು ಮಾಡೋಣ.
ಇದನ್ನ ನಾವ್ ಯಾಕೆ ಇದೊಂದೇ ಸಾಕ್ರಿ, ಅವರೆಷ್ಟು ನಿಸ್ವಾರ್ಥದಿಂದಿದ್ದಾರಂತ ಇದು ಒಂದೇ ಸಾಕು.
Yes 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 yes
ದಯವಿಟ್ಟು ತಿಳ್ಕೊಂಡವ್ರು, ನಾವೆಲ್ಲ ಎಜುಕೇಟೆಡ್ ಇದ್ದವರು, ಇದಕ್ಕೇನು ಡಿಗ್ರಿ ಬೇಕಾಗಿಲ್ಲ. ನಿಜವಾಗಿ ನಿಸ್ವಾರ್ಥದಿಂದ ಮಾಡ್ತಿರೋ, ಧರ್ಮದಿಂದ ಮಾಡ್ತಿರೋರು ನನಗನ್ಸೋಟಿ ಈಗ ಸದ್ಯ after Gandhiji is the only one person, is the only one person we think about all of us.
one. Yes
Is thinking about us, is not thinking himself, is not thinking himself, is thinking about this country.
yes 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 yes. Country.
ಅದೊಂದಷ್ಟೇ ಅಲ್ಲ, ಅವ್ರು ಬೇರೆ ದೇಶಕ್ಕೋಸ್ಕರ ಹೆಂಗ್ ಕಮ್ಯುನಿಕೇಟ್ ಮಾಡ್ಬೇಕು, ಯಾವ ಥರ ಇರಬೇಕು, ಇಷ್ಟು ಒಳ್ಳೆ ಒಂದು ವಿಚಾರ ಯಾರಿಗಾದ್ರು ಬರ್ತದ? ಒಂದು ಒಳ್ಳೆ ಮನುಷ್ಯ ಒಂದ್ ನಮ್ನೆಲ್ಲ ಕರ್ಕೊಂಡು ಒಂದ್ ಮಾಡ್ತಿದ್ರ ಮೇಲೆ ಅವ್ರನ್ನ ಎಷ್ಟು ಎಳೆಯೋದು.
ಸಾಧ್ಯ ಹಾಂ ಹಾಂ
ನಾವ್ ಒಂದ್ ಹೇಳ್ತೇನ್ರಿ, ಆಗ್ಲಿ CM ಆಗ್ಲಿ, ಪ್ರೈಮ್ ಮಿನಿಸ್ಟರ್ ಆಗ್ಲಿ, ಏನ್ ಬೇಕಂತಾರೆ ಎಲ್ಲ ಆಗ್ಲಿ, ಬಟ್ ಮೋದಿ ಆಗ್ಲಿಕ್ಕೆ ಸಾಧ್ಯನ ಯಾರಿಗಾದ್ರು?
it's impossible.
ಯಾರಿಗೂ ಮೋದಿ ಆಗ್ಲಿ ಅವ್ರ ವಿಚಾರಗಳು ಬರ್ತಾವ?
ಇಲ್ಲ.
ಬೇಕಾದ್ರೆ ನಾವೇ ಕರ್ಕೊಡೋಣ, ಈ ತರ ಭಾವನೆ ಬರ್ತಾ. ಆ ಒಂದು ಹೇಳ್ತೀನಿ ಅನ್ಬಾರ್ದು, Rahul Gandhi is okay good human being. ಅವ್ರಿಗೆ ಏನ್ರಿ ಗೊತ್ತು, ಒಂದು 10 ವರ್ಷದ ಮಗುಗೆ ಒಂದು ತಿಳುವಳಿಕೆ ಇರೋಷ್ಟು ಅವ್ರಿಗಿಲ್ಲ. He's like a puppet. ಏನ್ Congress ಅವ್ರು ಹೇಳ್ತಾರೆ ಹಿಂದಿಂದ ಅದನ್ನಷ್ಟು ಬಾಯ್ ಬಡ್ಕೋತಿದ್ದಾರೆ ಅವರು.
Yes
ಅವ್ರಿಗೆ ಏನ್ರಿ ಗೊತ್ತು ಕಾಂಗ್ರೆಸ್ ಅವ್ರು ರಾಹುಲ್ಗೆ what he can do?
yes.
ಏನ್ ಮಾತಾಡ್ತಿರ್ಬೇಕಾದ್ರೆ ತುದಿರ್ತಾರ ಅವರು. And he doesn't know down to earth, down to on the base ground ಅಲ್ಲಿ ಮಾಡ್ತಾರ ಮೋದಿ ಅವ್ರು ಮಾತ್ರ.
Yes.
ಆಮೇಲೆ ಅವರು ಕೂತ್ ಇವರು ಹೇಳಿದ್ರು ನಿನ್ನೆ ಒಂದ್ ಹೇಳ್ತೀನಿ, ರಾಹುಲ್ ಅವರು ಎಲ್ಲರಿಗೂ ಎಷ್ಟೋ ತಿಂಗಳಿಗೆ 6,000 ರೂಪಾಯಿ ಹಾಕ್ತೀರಿ, ಆದ್ರೆ ಇನ್ನೂ ಏನಂತಾರೆ, ಲೇಜಿ ಇರೋ ಮನುಷ್ಯ ಇನ್ನೂ ಲೇಜಿ ಆಗ್ಲಿ, ಇನ್ನೂ ಕುಡುಕ್ ಮನುಷ್ಯ ಆರಾಮ್.
ಲೇಜಿ
ಯಾಕಂದ್ರೆ ಹೆಂಗಾದ್ರೂ ಬರ್ತದಪ್ಪ, ನನ್ ಬ್ಯಾಂಕಿಗೆ ಬರ್ತಾನೆ ಹೆಂಡ್ರು ಮಕ್ಳು. ಈ ಮೋದಿಯವ್ರು ಹಂಗ್ ಮಾಡ್ತಿಲ್ಲ. ಮೋದಿಯವರು ನೀವು ದುಡಿರಿ, ಮನುಷ್ಯ ಹೇಳ್ತೀನಿ, ಮನುಷ್ಯ ಹುಟ್ಟಿದ ಮೇಲೆ ನಾವು ದುಡಿಬೇಕು, ದುಡಿದು ನಾವು ಅರ್ನ್ ಮಾಡ್ಬೇಕು.
ದುಡಿಬೇಕು.
ಮನುಷ್ಯ ಅವ್ರನ್ನ ಒಂದು ಮನುಷ್ಯನ್ ಮಾಡ್ತಿದಾರೆ. ಇವ್ರು ಮನುಷ್ಯನ ಮೃಗ ಮಾಡಿ ಇನ್ನೂ ಒಂದ್ ಸ್ವಲ್ಪ ಮೂಲಿ ಒತ್ತಿ ಅವ್ರು ಇನ್ನೂ ನಾ ಏನ್ ರಸ್ಟೆಡ್ ಪರ್ಸನ್ ಮಾಡ್ಲಿಕ್ಕೆ ಬುನಾದಿ ಹಾಕ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಇವ್ರು ನಾ ಕಾಂಗ್ರೆಸ್ ಬಿಜೆಪಿ ಅಂತ ಹೇಳ್ತಿಲ್ಲ, ಬಿಜೆಪಿಯಲ್ಲೂ ಕೂಡ ಈ ತರದ ಲೀಡರ್ಸ್ ನಾನು ಅವ್ರಿಗೆ ಧಿಕ್ಕಾರ ಮಾಡ್ತೀನಿ. ಬಟ್ ಮೋದಿ ಅವರಿಂದ ಎಲ್ಲರೂ ಒಂದು ಒಳ್ಳೆ ಹಾದಿಗೆ ಹೋಗ್ತಾ ಇದಾರೆ, ಒಂದು professional they are doing on the ಏನು ನಾ ಒಂದೇ ಹೇಳೋದು, ನಾನು ಬೀಯಿಂಗ್ ಇದು ಒಂದು ಒಳ್ಳೆ ಹಾದಿ, ಧರ್ಮದ ಹಾದಿಯಲ್ಲಿ ಹೋಗ್ತಿದ್ದಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ತೇನೆ. ಇದ್ರಲ್ಲಿ ದಯವಿಟ್ಟು ಈಗ ನಾನು ದಯವಿಟ್ಟು ಹೇಳ್ತೇನೆ ರೀ ಸರ್, ನಾ ಯಾರಿಗೇನ್ ಹೇಳ್ಬೇಕು ಗೊತ್ತಿಲ್ಲ.
ಮತ್ತೊಮ್ಮೆ
ನಾನು ಮೋದಿಯವ್ರನ್ನ ಬೇಕಾದ್ರೆ ಕಾಂಗ್ರೆಸ್ನಲ್ಲಿ ಬರ್ಲಿ, ನಾ ಅವ್ರಿಗೂ ಸಲ್ಯೂಟ್ ಮಾಡ್ತೇನೆ. ಇವ್ರೊಬ್ಬರೇ ಸರ್, ಇವ್ರೊಬ್ಬರೇ ಸರ್ ಇಡೀ ಜಗತ್ತಿನಲ್ಲಿರೋದು. ಇವ್ರು ನೋಡಿ ಸಾಕಷ್ಟು ಪ್ರೈಮ್ ಮಿನಿಸ್ಟರ್ಸ್, ತುಂಬಾ ಲೆಜೆಂಡ್ಸ್ ಅವ್ರು ನೋಡಿ ಕಲಿತಾ ಇದಾರೆ. ಆ ಯಕಶ್ಚಿತ್ ನಾವು ಒಂದು ಕಾಮನ್ ಒಂದು ಸಿಟಿಸನ್ಸ್ ಆಗಿ ನಾವು ಕಲೀಲಿಕ್ಕೆ ಆಗ್ತಿಲ್ಲ. ಅದನ್ನ ನಾವು ತುಂಬಾ ಕಷ್ಟ. ನಮ್ಮ ಮನೇಲಿ ದಿನ ಅಂತಿರ್ತೀನಿ ನಾನು, ಇಷ್ಟು ಗೋಳಾಡ್ತಿರ್ತೀನಿ, ಏನ್ ಸಮೀಕ್ಷೆ ತಗೋತಾರೆ ಇಲ್ಲಿ, ಎಷ್ಟು ಬೇಜಾರ್ ಮಾಡ್ತಾರೆ. ನನಗೆ ಯಾರು ಒಂದ್ ದಿವ್ಸ ಒಬ್ರು ಮೈಕ್ ಹಿಡ್ದು ಕೊಡಲ್ಲ. ನಾನ್ ಮಾತಾಡ್ತೀನಿ ರೀ, ನಾನ್ ಮಾತಾಡ್ತೀನಿ. ಬೇಕಾ CM ಬೇಕಾ, ಪ್ರಿಯ ಮೊನ್ನೆ ಪ್ರೈಮ್ ಮಿನಿಸ್ಟರ್ ಪಟ್ಟ ಬೇಕಾ ಯಾರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಕೊಡ್ತೀನಿ. ಬಟ್ ಮೋದಿ ಅವ್ರ ತರ ಮಾಡ್ಲಿಕ್ಕೆ ಆಗ್ತದೆ ಅವ್ರಿಗೆ?
ಸಾಧ್ಯ, ಹೈಲಿ ಇಂಪಾರ್ಟೆಂಟ್, ನಿಸ್ವಾರ್ಥ.
ಹೊರಗಡೆ ಟೆರರಿಸ್ಟ್ ಇಲ್ಲ, ಒಂದ್ ಹೇಳ್ತೀನಿ ರೀ ಸರ್, ಹೊರಗಡೆ ಟೆರರಿಸ್ಟ್ ಇಲ್ಲ. ಅವ್ರು ಹೇಳ್ಕೋತಾರೆ ನಾವು ಟೆರರಿಸ್ಟ್ ನಿಮ್ಮನ್ನು ಮುಗಿಸ್ತೀವಿ ಅಂತ, ಬಟ್ ಒಳಗಡೆ ಇರೋ ಟೆರರಿಸ್ಟ್ ಇವ್ರನ್ನ ಯಾರು, ಇವ್ರಿಗೆ ಯಾರು ಮನಸ್ಸಿನಿಂದ ಆ ಒಂದು ಒಂದು ಕೆಟ್ಟತನನ ತೆಗಿಯೋದು, ಆ ಟೆರರಿಸಮ್ ಮನಸ್ಸಲ್ಲಿ ಹಾಕೊಂಡು ಕೂತಿ ಇವ್ರಿಗೆ ಯಾರು, ಇವ್ರನ್ನ ಅದರಿಂದ ತಗೊಂಬರೋದು ಹೇಗ್ರಿ?
ಹೇಗೆ?
ಹೊರಗಡೆ ಯಾವಾಗಾದ್ರೂ ನಾವು ಹೊಡೆದು ತೆಗಿಬೋದು, ಮನೇಲಿ ಇರೋರ್ನ, ನಾವು ದೇಶದಲ್ಲಿ ಇರೋರ್ನ ಇವ್ರಿಗೆ ಯಾವಾಗ ತಿಳುವಳಿಕೆ ಬರೋದು? ಇವ್ರು
ಕೊನೆಯದಾಗಿ ತಾವು ಮೋದಿಯವರು ಇನ್ನೊಮ್ಮೆ ಪ್ರಧಾನಮಂತ್ರಿ ಆಗ್ಲಿಕ್ಕೆ ನಿಮ್ಮ ಸಲಹೆಗಳೇನು ಜನರಿಗೆ?
ಹಾ, ದಯವಿಟ್ಟು ಅವ್ರಿಗೊಂದು ಅವಕಾಶ ಅಂತಲ್ಲ, ಇವದೊಮ್ಮೆ ಅಲ್ಲ, ಮಗದೊಮ್ಮೆ ಮಗದೊಮ್ಮೆ ಅವರೇ ಬರ್ಲಿ ಅಂತ ದೇವ್ರನಲ್ಲಿ ದಿನ ಕಾಕಡಾರ್ತಿ ಮಾಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ತೇವೆ. Not because he is doing something for us, is the only person, is the thorough gentleman, down to earth, dynamic person. ಅವರಂಥ ಲೀಡರ್, ಅವರಂಥ ಒಂದು ಒಳ್ಳೆ ವ್ಯಕ್ತಿತ್ವ ಇರೋದು ನಮ್ಮ ದೇಶಕ್ಕೆ ಇನ್ಯಾರು ಹುಡುಕ್ ತೋರಿಸ್ರು ನಾ ಅವ್ರಿಗೆ ಹಾಕ್ತೀನಿ. ಅಂಥವ್ರು ಇದಾರೆ ಮೇಲೆ ಬರೀ 5 ವರ್ಷ ಅಲ್ಲ, ನಾ 5 ವರ್ಷ ಕೇಳಿದೆ ಎಲ್ಲಿವರೆಗೂ ಅವ್ರು ಇದಾರೆ, ಅವ್ರು ಅಲ್ಲಿವರೆಗೂ ನಮ್ಮ ಲೀಡರ್ ಆಗಿರ್ಬೇಕು. Is the real leader. ಹಾ,
ಸುಧಾಮೂರ್ತಿಯವರು ಒಂದು ಮಾತು ಹೇಳ್ತಾರೆ, ಬೆಳಗ್ಗೆ ಎದ್ದು ನಾನು ದೇವರಿಗೆ ಪೂಜೆ ಮಾಡ್ತೀನಿ ಮತ್ತು ಬೇಡಿಕೊಳ್ತೀನಿ, ನನಗಾಗಿ ನಾ ಏನು ಕೇಳಂಗಿಲ್ಲ, ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಲಿಕ್ಕೆ, ಈ ದೇಶವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ನನ್ನ ಆಯುಷ್ಯನಾದ್ರೂ ದಾನ ಮಾಡಿ ಅವರು ಇನ್ನೂ ಹೆಚ್ಚು 100 ವರ್ಷ ಕಾಲ ಬದುಕಿ ಈ ದೇಶದ ಅಭಿವೃದ್ಧಿ ಮಾಡ್ಲಿ ಅಂತಾರೆ.
ಹೌದು. ನಾ ಇಡೀ ನಾನಂತ ಸೇಮ್ ನಂದೊಂದು ನಾ ಕೇಳ್ಬೇಕಾದ್ರೆ ಮಕ್ಳಿಗೋಸ್ಕರ ಕೇಳ್ತೀವಿ, ನಂದೊಂದು ಏನಾದ್ರೂ ಆಯುಷ್ಯದಲ್ಲಿ ಒಂದು ಪ್ರತಿಯೊಬ್ರು ನನ್ನ ಆಯುಷ್ಯ ಇತ್ತಂದ್ರೆ ಅವ್ರಿಗೊಂದು ವರ್ಷ ಕೊಡಪ್ಪ ದೇವ್ರೆ, ಅವ್ರ ಆಯುಷ್ಯ ವೃದ್ಧಿ ಆಗಲಿ.
ಎಸ್
ನಿಜವಾಗ್ಲೂ ಹೇಳ್ತೀನಿ, ನನ್ನ ಮಗಳು ಮನೆ ಕೇಳಿದ್, ಮಮ್ಮ ನೀ ಯಾರು ಅವ್ರು ಬಂದ್ರೆ ಇವತ್ತೇ ಕೊಡ್ತೀನಿ, ನನ್ನ ಎದಿ ನಾನು ಧೈರ್ಯವಾಗಿ ಕೊಡ್ತೀನಿ. ನನ್ನ ಮಗಳಿಗೆ ಹೇಳಿದೆ, ನಾನು ಈ ದೇಶಕ್ಕೋಸ್ಕರ ಕೊಡ್ತೀನಿ, ನನಗೆ ಕಷ್ಟ ಆಗಿದೆ ಅಲ್ರಿ ಸರ್, ಅವ್ರಿಗೆ ಹಿಂದಿಲ್ಲ ಮುಂದಿಲ್ಲ ಇಷ್ಟೆಲ್ಲ ಮಾಡ್ತಾರ, ನಾವು ಇಷ್ಟೆಲ್ಲ ಕಂಡ್ಬಿಟ್ಟಿವಿ, ಎಲ್ಲ ಸುಖ ಕಂಡ್ವಿ, ಗಂಡ ಹೆಂಡ್ರು ಮಕ್ಕಳು ಒಂದು ಅಂತಸ್ತು ಎಲ್ಲ ಕಂಡ್ವಿ. ನಾವು ಸ್ವಲ್ಪ ಆದ್ರೂ ನಮ್ಮ ದೇಶಕ್ಕೋಸ್ಕರ, ನಾವು ನಮ್ಮ ತಾಯಿಗೋಸ್ಕರ ನಾವು ಇಷ್ಟು ಮಾಡೋದು ಬೇಡ.
ಎಸ್
ಪ್ರತಿಯೊಬ್ಬರಿಗೆ ನಮ್ಮ ತಾಯಿ ಎಂಬುದೊಂದು ಭಾವನೆ ಪ್ರತಿಯೊಬ್ಬರು ಭಾರತೀಯೊಳಗೆ ಬಂದ್ರೆ ಇದ್ರಾಗ ಏನು ಡಿಫ್ರೆನ್ಶಿಯೇಷನ್ ಬರೋದಿಲ್ಲ ಅಂತ ನನಗೆ ಅನಿಸ್ತದೆ.
ಮೋದಿ ಮತ್ತೊಮ್ಮೆ.
ಅದು ಮೋದಿ ಮತ್ತೊಮ್ಮೆ, ಮೋದಿ ಯಾವಾಗ್ಲೂ ಅವರೇ ಬರ್ಬೇಕು.
Yes, thank you, thank you, thank you, thank you.